ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಹಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿಕೊಡ್ತಾನೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಇದೆಯಾ? ಅಥವಾ ನಿಮ್ಮ ನೀವು ಎಷ್ಟು ದುಡಿದ್ರೂ ನಿಮ್ಮ ಕೈಯಲ್ಲಿ ಹಣ ಉಳಿತಾ ಇಲ್ವಾ? ಹೌದಾ? ನೀವು ಹಾಗಾದರೆ ನೀವು ಬೇರೆಯವರ ಹಣ ನೀವು ಸಾಲ ಕೊಟ್ಟಿರೋ ಸಾಲ ಬದಿಯವರು ನಿಮಗೆ ತುಂಬ ಕಿರಿಕಿರಿ ಮಾಡ್ತಿದ್ದಾರಾ? ಏನು ವರಿ ಮಾಡ್ಕೋಬೇಡಿ ವೀಕ್ಷಕರೇ. ನಾನು ಹೇಳುವ ಈ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ದುಡ್ಡೇ ದುಡ್ಡು. ಹೌದಾ? ಈ ಮೂರ್ತಿಗಳು ನಿಮ್ಮ ಮನೆಯಲ್ಲಿ ಇದ್ದರೆ ಸಾಕು, ಅಖಂಡ ಐಶ್ವರ್ಯ ನಿಮ್ಮದಾಗುತ್ತೆ, ನಿಮ್ಮ ಕೈಯಲ್ಲಿ ದುಡ್ಡೇ ದುಡ್ಡು ವೀಕ್ಷಕರೇ. ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ಕಾಣ್ತಿರುವ ಮೂರ್ತಿ ವೀಕ್ಷಕರೇ, ಒಂದು ಆಕಳು ವೀಕ್ಷಕರೇ, ಹಾಗೆ ಆಕಳು ಹಾಲು ಕುಡಿತಾ ಇರೋದು ಒಂದು ತಾಯಿ ಬೆಳ್ಳಿ ಮೂರ್ತಿ. ಹೌದಾ? ಕೆಳಗಡೆ ವೀಕ್ಷಕರೇ ಆಮೆ ಅಂತಿದೆ ವೀಕ್ಷಕರೇ. ಆಮೆ ಅಂದರೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಕೂರ್ತಿರೋ ಆಮೆ, ತಾಮ್ರದ ಆಮೆ ವೀಕ್ಷಕರೇ. ಈ ಎರಡೂ ಮೂರ್ತಿಗಳು ನಮ್ಮ ಮನೆಯಲ್ಲಿ ಇದ್ದರೆ ಸಾಕು ವೀಕ್ಷಕರೇ. ನಾನು ನಿಮಗೆ ಬೇರೆ ಹೇಳ್ತೀನಿ ವೀಕ್ಷಕರೇ, ಮನೇಲಿ ಎಕ್ಸಾಂಪಲ್ ಎಲ್ಲ ಎಲ್ಲ ಮನೆ ಈ ಥರ ಇರುತ್ತೆ, ಆದರೆ ಅದೇ ಇದ್ದರೂ ಕೂಡ ಹೇಗೆ ನಿಮ್ಮ ನಿಮಗೆ ದುಡ್ಡು ಮಾಡಬೇಕು ಹೇಗೆ ನಾನು ಹೇಳ್ಕೊಡ್ತೀನಿ. ಹೌದಾ ವೀಕ್ಷಕರೇ? ನೀವು ಒಂದು ಮೂರು ದಿನ ಈ ಎರಡೂ ಮೂರ್ತಿಯನ್ನು ಎರಡು ಮೂರ್ತಿಯನ್ನು ಒಂದು ಲಕ್ಷ್ಮೀ ವಶಿ, ಲಕ್ಷ್ಮೀ ಬೇಡ, ಆಂಜನೇಯನ ವಾರದಂದು ಮಾಡಬೇಕು ವೀಕ್ಷಕರೇ. ಆಂಜನೇಯನ ವಾರ ಅಂದರೆ ಶನಿವಾರ. ಹೌದಾ? ಆಂಜನೇಯ ದೇವಸ್ಥಾನ ಬಳಿ, ಆಂಜನೇಯ ದೇವಸ್ಥಾನ ಪಕ್ಕದಲ್ಲಿ ಆ ಎರಡು ಮೂರ್ತಿ ಇಟ್ಟುಬಿಟ್ಟು ಆ ಎರಡು ಮೂರ್ತಿಗೆ ಕುಂಕುಮ ಹಾಗೆಯೇ ಸ್ವಲ್ಪ ಹಾಲಿನ ಅಭಿಷೇಕ, ಸ್ವಲ್ಪ ತುಪ್ಪ ಹಾಲು ಮಾಡಿ ವೀಕ್ಷಕರೇ. ಹಾಗೆಯೇ ಮಾಡಿಬಿಟ್ಟು ವೀಕ್ಷಕರೇ, ಆ ಎರಡು ಮೂರ್ತಿಯನ್ನು ನೀವು ಆಂಜನೇಯ ದೇವಸ್ಥಾನದಲ್ಲಿ ಮೂರು ದಿನ ಇಡಬೇಕು ವೀಕ್ಷಕರೇ. ಇಟ್ಟು ಆದಂತ ನೋಡಿ ವೀಕ್ಷಕರೇ, ನಿಮಗೆ ಜೀವನದಲ್ಲಿ ಅಖಂಡ ಐಶ್ವರ್ಯ, ಆಸ್ತಿ, ಅಂತಸ್ತು ಸಿಗುತ್ತೆ ವೀಕ್ಷಕರೇ. ಹೌದಾ? ಕೇವಲ ಮೂರೇ ದಿವಸದಲ್ಲಿ ವೀಕ್ಷಕರೇ ಅಖಂಡ ಐಶ್ವರ್ಯ, ಆಸ್ತಿ ಸಂಪಾದನೆ ಅಂದರೆ ಬೇರೆಯವರು ನಿಮ್ಮ ಕೈಯಲ್ಲಿ ಕೆಲಸ ಮಾಡಿ ಮಾಡಬೇಕು ವೀಕ್ಷಕರೇ ಅವರು. ಹೌದಾ? ಆ ರೀತಿ ಒಂದು ಸಣ್ಣ ತಂತ್ರ ವೀಕ್ಷಕರೇ. ಹೌದಾ? ನಿಮ್ಮ ಜೀವನದಲ್ಲಿ ಸಾಲಬಾಧೆ ಆಗಿರ್ಬೋದು ಅಥವಾ ಕಷ್ಟ ಆಗಿರ್ಬೋದು, ಒಟ್ಟಿನಲ್ಲಿ ಎಷ್ಟು ದುಡಿದು ನಿಮ್ಮ ಕೈಯಲ್ಲಿ ಉಳಿತಾನೆ ಇಲ್ಲ, ಸ ಬೆಳಗ್ಗೆ ದುಡಿದು ಸಾಯಂಕಾಲ ಕೈಯಲ್ಲಿ ಹತ್ತ ಅಮೌಂಟ್ ಆಗ್ತಾ ಇಲ್ಲ ಅಂದರೆ ಇನ್ನು ವರಿ ಮಾಡ್ಕೋಬೇಡಿ. ನಾನು ಹೇಳಿದ ಸಣ್ಣ ತಂತ್ರ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಹೆಚ್ಚಿನ ಮಾಹಿತಿಗಾಗಿ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವರ mobile number nine double eight six five one nine four five zero ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಅನ್ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.